Hi hello friends, ಈ ವಾರದ ಕ್ಯಾಪ್ಟನ್ನಾಗಿ ಧನುಷ್ ಅವರು ಆಯ್ಕೆಯಾಗಿದ್ದಾರೆ. ಅದು ಹೇಗೆ ಅಂದರೆ, ನೆನ್ನೆ ಆ ಬೆಳಿಗ್ಗೆ ತೋರಿಸಿದ promo ಪ್ರಕಾರ ಸ್ವಲ್ಪ ಮಿಸ್ಟೇಕ್ ಆಗಿರುತ್ತೆ ಜೋಡ್ಸ್ ಪಜಲ್ ಜೋಡಿಸೋದ್ರಲ್ಲಿ ಧನುಷ್ ಅವ್ರದ್ದು. ಬಟ್ ಉಸ್ತುವಾರಿಯಾಗಿದ್ದ ರಾಶಿಕಾ ಅವ್ರು ಕೂಡ ಅದನ್ನು ಒಪ್ಕೊಂಡ್ರು, ನನ್ನಿಂದನೂ ತಪ್ಪಾಗಿದೆ ಅಂತ. ಹಂಗಾಗಿ bigg boss ಅವರು ವೋಟಿಂಗ್ ಕೊಟ್ಟರು. ವೋಟಿಂಗಲ್ಲಿ ಟೋಟಲ್ಲು ಏಳು ಜನ ಇದ್ದರು. ಧನುಷ್ ಮತ್ತು ಅಶ್ವಿನಿ ಅವ್ರನ್ನ ಬಿಟ್ಟು ಮೂರು ಜನ ಅಶ್ವಿನಿಗೆ ಸಪೋರ್ಟ್ ಮಾಡಿದ್ರೆ, ನಾಲ್ಕು ಜನ ಧನುಷಿಗೆ ಸಪೋರ್ಟ್ ಮಾಡಿದ್ರು. ಧನುಷಿಗೆ ಸಪೋರ್ಟ್ ಮಾಡಿದ್ದು ಕಾವ್ಯ, ಸ್ಪಂದನ, ರಾಶಿಕಾ ಮತ್ತು ಗಿಲ್ಲಿ. ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡಿದ್ದು ರಘು, ರಕ್ಷಿತಾ ಮತ್ತು ಧ್ರುವಂತ್ ಅವರು.
ಹಾಗಾಗಿ ಈ bigg boss season last ಕ್ಯಾಪ್ಟನ್ ಆಗಿ ಧನುಷ್ ಅವರು ಆಯ್ಕೆಯಾಗಿದ್ದಾರೆ.
ಹಂಗಾಗಿ ವೋಟಿಂಗ್ ಪ್ರಕಾರ ಧನುಷ್ ಅವರು ಕ್ಯಾಪ್ಟನ್ ಆಗಿ ಈ ವಾರ ಆಯ್ಕೆಯಾಗಿದ್ದಾರೆ.
ಮತ್ತು ಅಶ್ವಿನಿ ಅವರು ತುಂಬ ಸಲ ಟ್ರೈ ಮಾಡಿದ್ದಾರೆ ಕ್ಯಾಪ್ಟನ್ಸಿ ಇದಕ್ಕೆ, ಆದರೆ ಅವ್ರು ತುಂಬ ಬ್ಯಾಡ್ ಲಕ್ ಇದೆ ಅನಿಸುತ್ತೆ, ಅದಕ್ಕೆ ಈ ಸಲನೂ ಕ್ಯಾಪ್ಟನ್ ಆಗಲಿಲ್ಲ ಅವರು.
ಕಂಗ್ರ್ಯಾಚುಲೇಷನ್ ಧನುಷ್. ಹೀಗೆ.
ಸೊ ಕೊನೆಯದಾಗಿ ಧನುಷ್ ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಹೀಗೆ bigg boss live ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you very much.